ಬಹಳ ಸಿಂಪಲಾಗಿ ಬರೀ 5 ನಿಮಿಷದಲ್ಲಿ ಆಲೂಗಡ್ಡೆ bharta recipe ಯಾವ ರೀತಿ ಮಾಡೋದಂತ ನೋಡೋಣ ಬನ್ನಿ. ತುಂಬಾ ರುಚಿಯಾಗಿರುತ್ತೆ. ಸೊ ಬಿಸಿ ಅನ್ನಕ್ಕೆ ಮೇಲೆ ಒಂದು ಸ್ವಲ್ಪ ತುಪ್ಪ ಮತ್ತು ಈ ಭರ್ತಾನ ಹಾಕೊಂಡು ತಿಂದು ನೋಡಿ, ಆಹಾ ಸೂಪರಾಗಿರುತ್ತೆ. ಈ bharta recipe ಮಾಡೋದಕ್ಕೆ ಮೊದಲಿಗೆ ನಾನಿಲ್ಲಿ ಪ್ಯಾನ್ನಲ್ಲಿ ಒಂದು ಸ್ವಲ್ಪನೇ ಎಣ್ಣೆ ಬಿಸಿ ಮಾಡ್ಕೊಂಡಿನಿ. ಎಣ್ಣೆ ಬಿಸಿ ಆದಮೇಲೆ ಖಾರಕ್ಕೆ ತಕ್ಕಂತೆ ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಎಷ್ಟು ಬೇಕಷ್ಟು ತೊಗೋಬೋದು. ಇದನ್ನು ಮೊದಲಿಗೆ ಕ್ರಿಸ್ಪಿ ಮಾಡ್ಕೊಂಡು ಪ್ಲೇಟ್ನಲ್ಲಿ ಸೈಡಿಗೆ ಎತ್ತಿಟ್ಕೊತಿದ್ದೀನಿ. ಇದು ಬಿಸಿ ಅನ್ನಕ್ಕೆ ಅಷ್ಟೇ ಅಲ್ಲ, ನೀವು ಇದನ್ನು ಚಪಾತಿ ರೊಟ್ಟಿ ಕೂಡ ಹಾಕೊಂಡು ತಿನ್ಬೋದು. ಈ ಆಲೂಗಡ್ಡೆ ಭರ್ತಾ ಸೂಪರ್ ಆಗಿರುತ್ತೆ. ಮೆಣಸಿನ್ಕಾಯಿ ಹುರ್ಕೊಂಡಾದ್ಮೇಲೆ ಅದೇ ರೀತಿ ನಾನಿಲ್ಲಿ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಈ ಬೆಳ್ಳುಳ್ಳಿ ಕೂಡ ಅಷ್ಟೇ ಕೆಂಪಾಗೋ ತನಕ ಹುರ್ಕೊಂಡು ಇದೇ ಪ್ಲೇಟ್ನಲ್ಲಿ ಹಾಕಿಡ್ತಿದ್ದೀನಿ. ಎಲ್ಲನೂ ಒಂದೇ ಪ್ಲೇಟ್ನಲ್ಲಿ ಹಾಕಿಡ್ತಿದ್ದೀನಿ, ಅಂದರೆ ಒಂದೊಂದಾಗಿ ಸಪ್ರೇಟಾಗಿ ಈ ರೀತಿ ಹುರ್ಕೋಬೇಕು. ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಹುರ್ಕೊಂಡಾದ್ಮೇಲೆ ಈರುಳ್ಳಿನ ಸೇರಿಸ್ತಿದ್ದೀನಿ. ಈರುಳ್ಳಿ ಕೂಡ ಅಷ್ಟೇ ಉದ್ದುದ್ದಾಗಿ ಕಟ್ ಮಾಡ್ಕೊಂಡು ಹಾಕ್ಕೊಂಡಿನಿ. ಇದು ಕೂಡ ಪೂರ್ತಿಯಾಗಿ ಗೋಲ್ಡನ್ ಬ್ರೌನ್ ಆಗೋ ತನಕ ಹುರ್ಕೊಂಡು ತೊಗೋಬೇಕು. ಓಕೆ ನೋಡಿ, ಇಷ್ಟಾದರೆ ಸಾಕು. ಇವಾಗ ಇದು ಕೂಡ ನಾನು ಒಂದೇ ಪ್ಲೇಟ್ನಲ್ಲಿ ಹಾಕಿಡ್ತಿದ್ದೀನಿ. ತುಂಬಾ ಸಿಂಪಲಾಗಿ ಮಾಡ್ಕೋಬೋದು ಈ ರೆಸಿಪಿ. ಓಕೆ, ಇಲ್ಲಿ 2 ಆಲೂಗಡ್ಡೆನೇ ಬೇಯಿಸಿಟ್ಕೊಂಡು ನಾನು ಮೊದಲೇ. ಇವಾಗ ಆಲೂಗಡ್ಡೆ 2 ಭಾಗ ಮಾಡ್ಕೊಂಡು ಇಡ್ತಿದ್ದೀನಿ. ಈ ರೀತಿ ಸ್ವಲ್ಪ ಕ್ರಿಸ್ಪಿ ಮಾಡ್ಕೊಂಡು ತೊಗೋಬೇಕು ಎರಡೂ ಸೈಡ್ನಲ್ಲಿ, ತುಂಬಾ ರುಚಿಯಾಗಿರುತ್ತೆ ಈ ಭರ್ತಾ. ಓಕೆ ನೋಡಿ, ಒಂದು ಸೈಡಲ್ಲಿ ಸ್ವಲ್ಪ ಕೆಂಪಾದ್ಮೇಲೆ ಅದಕ್ಕೆ ಉಲ್ಟಾ ಹಾಕ್ತಿದ್ದೀನಿ. ಅಂದರೆ ಎರಡೂ ಸೈಡಲ್ಲಿ ಸ್ವಲ್ಪನೇ ಕೆಂಪು ಮಾಡ್ಕೊಂಡು ತೊಗೋಬೇಕು ಅಷ್ಟೇ. ಓಕೆ ನೋಡಿ, ಇವಾಗ ಆಲೂಗಡ್ಡೆ ಎರಡೂ ಸೈಡ್ನಲ್ಲಿ ಸ್ವಲ್ಪ ಕೆಂಪಾಗಿದೆ. ಇವಾಗ ನೀವು ನೋಡ್ತಿರ್ಬೋದು. ಇಷ್ಟಾದರೆ ಸಾಕು. ಇವಾಗ ಇದನ್ನು ಒಂದು ಸಲ ಈ ರೀತಿ ಕಟ್ ಮಾಡಿ ನೋಡ್ತಿದ್ದೀನಿ, ಸಲೀಸಾಗಿ ಕಟ್ ಆಗ್ತಿದೆ. ಮೊದಲೇ ನಾನು ಬೇಯಿಸ್ಕೊಂಡೇ ತೊಗೊಂಡಿದ್ದ, ಇವಾಗ ಏನಿಲ್ಲ. ಮೊದಲೇ ನಾನಿಲ್ಲಿ ಬೆಳ್ಳುಳ್ಳಿ ಮತ್ತು ಈ ಮೆಣಸಿನ್ಕಾಯಿ ಈರುಳ್ಳಿ ಹುರಿದಿಟ್ಕೊಂಡಿದ್ದಲ್ವ, ಈ ರೀತಿ ಕೈಲಿಂದ ಕ್ರಷ್ ಮಾಡ್ಕೋಬೇಕು. ಸೊ ಮೊದಲಿಗೆ ನಾನಿಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿನ ಕ್ರಷ್ ಮಾಡ್ಕೊತಿದ್ದೀನಿ. ಪೂರ್ತಿ ಕ್ರಿಸ್ಪಿ ಇರುತ್ತೆ ಇದು, ಕೈಲಿಂದ ಸಲೀಸಾಗಿ ಈ ರೀತಿ ಕ್ರಷ್ ಆಗುತ್ತೆ. ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಬೆಳ್ಳುಳ್ಳಿ ಎರಡೂ ಸೇರಿಸಿ ನಾನಿಲ್ಲಿ ಕ್ರಷ್ ಮಾಡ್ಕೊತಿದ್ದೀನಿ. ಇವೆರಡು ಕ್ರಷ್ ಮಾಡ್ಕೊಂಡಾದಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಮತ್ತು ಈ ಬೇಯಿಸಿದಂತಹ ಆಲೂಗಡ್ಡೆನ ಸೇರಿಸ್ತಿದ್ದೀನಿ. ಒಟ್ಟಿಗೆ ಎಲ್ಲನೂ ಸೇರಿಸಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು ಅಷ್ಟೇ. ಓಕೆ ನೋಡಿ, ಕೊತ್ತಂಬರಿ ಸೊಪ್ಪು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿನಿ. ಇವಾಗ ಆಲೂಗಡ್ಡೆ ಹಾಕ್ಕೊಂಡು ಈ ರೀತಿ ಮಿಕ್ಸ್ ಮಾಡ್ಕೊಂಡು ತೊಗೋಬೇಕು ಅಷ್ಟೇ. ನೋಡಿ, ಸೂಪರ್ ಆಗಿರುವಂತಹ ಈಸಿಯಾಗಿ ಮಾಡುವಂತಹ ಆಲೂಗಡ್ಡೆ bharta recipe ರೆಡಿಯಾಗಿದೆ. ತುಂಬಾ ರುಚಿಯಾಗಿರುತ್ತೆ ಮತ್ತು ಎಷ್ಟು ಸರಳ ಅಲ್ವಾ ಮಾಡೋದು. ಮಾಡಿ ನೋಡಿ ಖಂಡಿತ ಒಂದ್ಸಲ. ಇದನ್ನು ಬಿಸಿ ಅನ್ನಕ್ಕೆ ಅಷ್ಟೇ ಅಲ್ಲ, ನೀವು ಇದನ್ನು ಚಪಾತಿ, ರೊಟ್ಟಿ, ದೋಸೆ ಎಲ್ಲದಕ್ಕೂ ತಿನ್ಬೋದು. ತುಂಬಾ ಸಿಂಪಲ್ ಆಗಿರುತ್ತೆ. ಟ್ರೈ ಮಾಡಿ ನೋಡಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. Thank you so much ಎಲ್ರಿಗೂ.